ಉತ್ತರ ವಾಯುವ್ಯದಲ್ಲಿ ಬಂದಾಗ ಆಂಟಿ ಕ್ಲಾಕ್ ವೈಸ್, ಅಂದ್ರೆ ಪಶ್ಚಿಮಕ್ಕೆ ಹತ್ತಿ ಎಡಭಾಗದಿಂದ ಪೂರ್ವ ಟರ್ನ್ ಆಗ್ಬೇಕು. ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಬಂದಾಗ ಇಲ್ಲಿ ಕ್ಲಾಕ್ ವೈಸ್ ದಕ್ಷಿಣಕ್ಕೆ ಹತ್ತಿ ಬಲಭಾಗದಿಂದ ಉತ್ತರಕ್ಕೆ ಟರ್ನ್ ಆಗ್ಬೇಕು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೈಋತ್ಯ ಮೂಲೆಯಿಂದ ನಾವು ಎಂಟ್ರಿ ಆಗ್ಬಾರ್ದು. ಹಾಗಾಗಿ ನಮ್ಗೆ ಇರೋದೇ ಎರಡೇ ಚಾನ್ಸ್, ಒಂದು ಪೂರ್ವ ಆಗ್ನೇಯ, ಉತ್ತರ ವಾಯುವ್ಯ. ಮನೆಯ ಒಳಗಡೆ ಈಶಾನ್ಯದಲ್ಲಿ ಬರಬಾರ್ದು, ಪೂರ್ವ ಮಧ್ಯಭಾಗದಲ್ಲಿ ಬರಬಾರ್ದು, ಮನೆಯ ಒಳಗಡೆ ಅಗ್ನಿಮೂಲೆಯಲ್ಲಿ ಬರಬಾರ್ದು, ನೈಋತ್ಯ, ವಾಯುವ್ಯ ಮತ್ತು ಉತ್ತರ ಮಧ್ಯಭಾಗದಲ್ಲಿ ಮೆಟ್ಲುಗಳು ಬರಬಾರ್ದು. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆ ವಾಸ್ತು ಚಾನಲ್ಗೆ ಸ್ವಾಗತ. ಇವತ್ತು ಹೊಸದೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪಾ ಅಂದ್ರೆ, ತುಂಬಾ ಜನ ನನಗೆ ಫೋನ್ ಮಾಡಿ ಕೇಳೋ ಅಂಥದ್ದು ಪ್ರಶ್ನೆ ಇದು. ಅವ್ರಿಗೆ ಕನ್ಫ್ಯೂಸ್ ಇದೆ, ಸರ್ ನಮ್ಗೆ ಮೆಟ್ಲು ಕ್ಲಾಕ್ ವೈಸ್ ಬರ್ಬೇಕಾ, ಆಂಟಿ ಕ್ಲಾಕ್ ವೈಸ್ ಬರ್ಬೇಕಾ, ಅಂದ್ರೆ ಬಲಭಾಗದಿಂದ ಯೂ ಟರ್ನ್ ಆಗ್ಬೇಕಾ ಅಥವಾ ಎಡಭಾಗದಿಂದ ಯೂ ಟರ್ನ್ ಆಗ್ಬೇಕಾ ಅಂತ. ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಕೊನೆವರೆಗೂ ನೋಡಿ. ಯಾಕೆಂದ್ರೆ ಒಂದೊಂದು ಜಾಗದಲ್ಲಿ ಒಂದೊಂದ್ ತರ ಬರ್ತಾ ಇರ್ತದೆ ಮೆಟ್ಲು. ಅದು ಕ್ಲಾಕ್ ವೈಸ್ ಬರ್ಬೇಕಾ, ಆಂಟಿ ಕ್ಲಾಕ್ ವೈಸ್ ಬರ್ಬೇಕಾ, ಬಂದ್ರೆ ಏನಾಗುತ್ತೆ, ಆಂಟಿ ಕ್ಲಾಕ್ ವೈಸ್ ಬಂದ್ರೆ ಏನಾಗುತ್ತೆ, ಕ್ಲಾಕ್ ವೈಸ್ ಬಂದ್ರೆ ಏನಾಗುತ್ತೆ, ಪ್ರತಿ ಒಂದು ಪಾಯಿಂಟ್ ಟು ಪಾಯಿಂಟು ನಾನು ಕೊಡ್ತಾ ಹೋಗ್ತೀನಿ. ಆ ಪಾಯಿಂಟ್ನ ನೀವು ನೋಡ್ಕೊಂಡು ನೀವು ಮನೆ ಕಟ್ಟುವಾಗ ಅದನ್ನ ಬಳಸ್ಕೊಳ್ಳಿ. ನೋಡಿ, ಫಸ್ಟ್ ಏನಪ್ಪಾ ಅಂದ್ರೆ, ಮುಂಚೆ ಎಲ್ಲ ನೆಲ ಮಾಳಿಗೆ ಅಂದ್ರೆ ಬರೀ ಒಂದೇ ಫ್ಲೋರ್ ಮನೆ ಇರ್ತಾ ಇತ್ತು. ನಮ್ಮ ಹಿರಿಯರು, ಗುರುಗಳು, ಋಷಿಗಳು ಅವಾಗೆಲ್ಲ ಅಂದ್ರೆ ಮನೆ ಮೇಲೆ ಮನೆ ಇರ್ತಾ ಇರ್ಲಿಲ್ಲ. ಹಾಗಾಗಿ ಯಾರೇ ಆಗ್ಲಿ ಹಳಬರು ನಮ್ಗೆ ಮೆಟ್ಲು ಎಲ್ಲಿ ಬರ್ಬೇಕು ಅಂತ ಬರ್ದಿಲ್ಲ. ನಮ್ಮ ಅನುಭವದ ಪ್ರಕಾರ ನಾವು ಹೇಳ್ಕೊಂಡು ಹೋಗ್ತಾ ಇದೀವಿ. ನಾವೊಂಥರ ಹೇಳಿದ್ರೆ ಇನ್ನೊಬ್ರು ಇನ್ನೊಂಥರ ಹೇಳ್ತಾರೆ, ಮೂರನೇ ವ್ಯಕ್ತಿ ಬೇರೆ ತರ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನಿವತ್ತು ನನ್ನ ಅನುಭವನ ಬಳಸ್ಕೊಂಡು ನಾನು ನಿಮ್ಗೆ ಪಾಸಿಟಿವ್ ಇರೋದಲ್ಲಿ, ನೆಗೆಟಿವ್ ಇರೋದಲ್ಲಿ, ಉಚ್ಚ ಸ್ಥಾನದಲ್ಲಿ, ನೀಚ ಸ್ಥಾನದಲ್ಲಿ ಎಲ್ಲಿ ಎಂಟ್ರಿ ಆಗ್ತೀರಿ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದನ್ನ ನೋಡ್ಕೊಂಡು ನೀವು ಪ್ಲಾನ್ ಮಾಡಿಸೋವಾಗ ನಿಮ್ಮ ಮನೆಗೆ ಪ್ಲಾನ್ ಅಲ್ಲಿ ಬಳಸ್ಕೊಳ್ಳಿ. ನೋಡಿ, ನಮ್ಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ ದೇವಮೂಲೆ, ಅಗ್ನಿಮೂಲೆ, ವಾಯುವ್ಯ, ನೈಋತ್ಯ. ಈಗ ನಾನು ಫಸ್ಟ್ ಸಬ್ಜೆಕ್ಟ್ ಬರೋದೇನಪ್ಪ ಅಂದ್ರೆ, ಮನೆಯ ಹೊರಗಡೆ, ಮನೆಯಿಂದ ಆಚೆ ಮೆಟ್ಲು ಎಲ್ಲಿ ಬರ್ಬೋದು ಅನ್ನೋದನ್ನ ತೋರಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ಕ್ಲಾಕ್ ವೈಸ್ ಬರ್ಬೇಕಾ, ಆಂಟಿ ಕ್ಲಾಕ್ ವೈಸ್ ಬರ್ಬೇಕಾ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಸತ್ಯಕ್ಕೆ ಹತ್ರವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮಗೂ ಅದು ಆಯ್ತು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇಲ್ಲ ಅಂದ್ರೆ ಇಲ್ಲ ಸರ್ ಇನ್ನೂ ಬೇರೆ ತರ ಈ ತರ ಮಾಡ್ಬೋದಿತ್ತಲ್ಲ ಅಂತಲೂ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದು. ಅಥವಾ ಫೋನ್ ಮಾಡಿ ಬೇಕಾದ್ರೂ ನನಗೆ ತಿಳಿಸ್ಬೇಕು. ನಾನೆಲ್ಲ ಕಲ್ತಿದ್ದೀನಿ ಅಂತಲ್ಲ, ನಾನು ಪ್ರತಿದಿನ ಪ್ರತಿ ಸೈಟಲ್ಲೂ ಕಲಿತಾ ಇರ್ತೀನಿ. ನಾನು ಕಲ್ತಿರೋದೆಲ್ಲ ಸ್ವಲ್ಪನೇ, ಇನ್ನು ಸಮುದ್ರದಷ್ಟಿದೆ. ಇದನ್ನ ಆಳ ಅಗಲನೇ ಗೊತ್ತಾಗ್ತಾ ಇಲ್ಲ, ಅಷ್ಟು ದೊಡ್ಡ ಸಬ್ಜೆಕ್ಟ್ ವಾಸ್ತು ಅನ್ನೋದು. ಹಾಗಾಗಿ ನಾನಿವತ್ತು ಮನೆಯ ಹೊರಗಡೆ ಮೆಟ್ಲು ನೋಡಿ. ಫಸ್ಟ್ ಏನಪ್ಪಾ ಅಂದ್ರೆ, ಈಗ ಇದು ಪೂರ್ವ ಆಯ್ತಲ್ವಾ, ಅಗ್ನಿ ಮೂಲೆಯಲ್ಲಿ ಮೆಟ್ಲು ಬಂತು ಅಂತ ತಿಳ್ಕೊಳ್ಳೋಣ. ಇದು 6 ಅಡಿ ತಗೊಂತಾರೆ, 3 ಅಡಿ ಹತ್ತೋದಕ್ಕೆ ಯೂ ಟರ್ನ್ 3 ಅಡಿ ಅಂತ ಇಟ್ಕೊಳ್ಳೋಣ. ಕೆಲವರು ಮಧ್ಯೆ 1 ಅಡಿ ಗ್ಯಾಪ್ ಕೊಡ್ತಾರೆ, ಕೆಲವರು 8 ಅಡಿ ಜಾಗ ಜಾಸ್ತಿ ಇರೋರು 4-4 ಅಡಿ ತಗೊಂತಾರೆ. ಇಲ್ಲಿ ಯಾವ ರೀತಿ ಬರ್ಬೇಕಪ್ಪ, ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಮನೆಯಿಂದ ಹೊರಗಡೆ ಬಂದಾಗ ನೋಡಿ, ಈ ತರ ಬಂದಾಗ ನಮ್ಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ಕ್ಲಾಕ್ ವೈಸ್ ತಗೊಬೇಕು. ಅಂದ್ರೆ ಇದು ಕಾಲಂ ಬಾಕ್ಸ್ ಇರುತ್ತೆ, ಯಾಕೆಂದ್ರೆ ಇದು ಬೆಳೆದಾಗ ಇದು ಬೆಳಿಬೇಕು. ಇಲ್ಲಿ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಬಂದಾಗ ಇಲ್ಲಿ ಕ್ಲಾಕ್ ವೈಸ್ ಬರಬೇಕು. ಅಂದ್ರೆ ದಕ್ಷಿಣಕ್ಕೆ ಮುಖ ಮಾಡಿ ಹತ್ತಿ ನಾವು ಬಲಭಾಗದಿಂದ ಉತ್ತರಕ್ಕೆ ಮೇಲೆ ಫಸ್ಟ್ ಫ್ಲೋರ್ ಹೋಗ್ಬೇಕು. ನಮ್ಗೆ ನೋಡಿ ಟೋಟಲ್ ಲೆಕ್ಕ ತಗೊಂಡಾಗ ಇದು ಉಚ್ಚ ಸ್ಥಾನ, ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ. ಹಾಗಾಗಿ ನಾವು ಇಲ್ಲಿ ಕ್ಲಾಕ್ ವೈಸ್ ಬರಬೇಕು, ಅದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಆಂಟಿ ಕ್ಲಾಕ್ ವೈಸ್ ಬರಕ್ ಹೋದಾಗ ನಮಗೆ ಮನೆಗೆ ಟಚ್ ಆಗಿ ಮೆಟ್ಲು ಬೀಳುತ್ತೆ. ಕೆಲವರು ಜಾಗ ಉಳ್ಸೋಕ್ಕೋಸ್ಕರ ಆಗು ಮಾಡ್ತಾರೆ. ನೋಡಿ, ಇಲ್ಲಿದ್ದಾಗ ನಮಗೆ ಮನೆಯಿಂದ 3 ಅಡಿ ದೂರದಲ್ಲಿ ಮೆಟ್ಲು ಬಂತು. ಹಾಗಾಗಿ ಇಲ್ಲಿ ಕ್ಲಾಕ್ ವೈಸ್ ಬರಬೇಕು, ಬಲಭಾಗದಿಂದ ಉತ್ತರಕ್ಕೆ ಟರ್ನ್ ಆಗ್ಬೇಕು. ಇಲ್ಲಿ ಅಗ್ನಿಮೂಲೆಯಲ್ಲಿ ಬಂದಾಗ ಅಗ್ನಿಮೂಲೆ ಬಿಟ್ಟು ಇನ್ನು ಬೇರೆ ಎಲ್ಲಿ ಬರ್ಬೋದಪ್ಪ ಅಂದ್ರೆ ವಾಯುವ್ಯದಲ್ಲಿ ಮೆಟ್ಲು ಬರ್ಬೋದು. ನಾನು ಇವತ್ತು ಬರೀ ಮೆಟ್ಲು ಮಾತ್ರ ಹೇಳ್ತಾ ಇದ್ದೀನಿ, ಯಾವ ರೋಡ್ ಫೇಸಿಂಗ್ ಇರೋ ನಿವೇಶನಕ್ಕೆ ಮೆಟ್ಲು ಅಂತಲ್ಲ. ಟೋಟಲ್ ನಾವು ಮೆಟ್ಲನ್ನ ಕ್ಲಾಕ್ ವೈಸ್ ಇಟ್ಕೋಬೇಕಾ ಆಂಟಿ ಕ್ಲಾಕ್ ವೈಸ್ ಇಟ್ಕೋಬೇಕಾ ಅನ್ನೋದು ಮಾತ್ರ ಇವತ್ತಿನ ವಿಡಿಯೋ ಆಗಿರುತ್ತೆ. ಇಲ್ಲೂ ಅಷ್ಟೇ, ನಮಗೆ ವಾಯುವ್ಯದಲ್ಲಿ ಬಂದಾಗ ಈ ರೀತಿ ವಾಯುವ್ಯದಲ್ಲಿ ಮೆಟ್ಲು ಬರುತ್ತಲ್ವಾ, ಇಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಬರ್ಬೇಕು. ಇಲ್ಲಿ ಕ್ಲಾಕ್ ವೈಸ್ ಮಾಡಕ್ ಹೋದಾಗ ನಮ್ಗೆ ಮನೆಗೆ ಟಚ್ ಆಗಿ ಮೆಟ್ಲು ಕ್ರಿಯೇಟ್ ಆಗ್ತದೆ. ಯಾವಾಗ ಮನೆಗೆ ಟಚ್ ಆಗುತ್ತೆ ಉತ್ತರ ಭಾರ ಬಿದ್ದಂಗೆ ಆಗುತ್ತೆ. ಹಾಗಾಗಿ ವಾಯುವ್ಯದಲ್ಲಿ, ಉತ್ತರ ವಾಯುವ್ಯದಲ್ಲಿ ಮೆಟ್ಲು ಬಂದಾಗ ನಾವು ಯಾವತ್ತಿದ್ರೂ ಆಂಟಿ ಕ್ಲಾಕ್ ವೈಸೇ ಕೊಡಬೇಕು. ನೋಡಿ, ಇಲ್ಲಿ ಹತ್ಬೇಕು ನಾವು. ಇಲ್ಲಿ ಹತ್ತಿ ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತಿ ಎಡಭಾಗದಿಂದ ಪೂರ್ವಕ್ಕೆ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕು. ಇಲ್ಲಿ ಕ್ಲಾಕ್ ವೈಸ್ ಕೊಡಕ್ ಹೋದಾಗ ಕೆಲವ್ರು ಹೇಳ್ತಾರೆ ಕ್ಲಾಕ್ ವೈಸ್ ಕೊಡ್ಬೋದಲ್ಲ ಕೇಳ್ತಾರಲ್ವ ಸರ್ ಅಂತ. ನೋಡಿ, ಮೆಟ್ಲು ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ನಮಗೆ clock wise anti clock wise change ಆಗ್ತಾ ಹೋಗ್ತದೆ. ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಬರಬೇಕು. ಇಲ್ಲಿ ನೀವು ಕ್ಲಾಕ್ ವೈಸ್ ಕೊಟ್ಟಾಗ ಏನಾಗ್ತದೆ, ಮೆಟ್ಲು ಬಂದು ಮನೆಗೆ ಟಚ್ ಆಗ್ತದೆ, ಭಾರ ಎಲ್ಲ ಬಂದು ನಮ್ಮ ಮನೆ ಪಾಯದಲ್ಲೇ ಇರ್ತದೆ. ಹಾಗಾಗಿ ನಾವು ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಕೊಟ್ಟಾಗ ಮನೆಯಿಂದ 3 ಅಡಿನೋ 3.5 ಅಡಿನೋ 4 ಅಡಿನೋ ಬಿಟ್ಟು ಭಾರ ಬೀಳುತ್ತೆ. ಹಾಗಾಗಿ ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಕೊಡ್ಬೇಕು. ಇಲ್ಲಿ ಮತ್ತೆ ಕ್ಲಾಕ್ ವೈಸ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಇದು ವಾಯುವ್ಯ ಗಾಳಿ ಬ್ಲಾಕ್ ಆಗುತ್ತೆ. ಅಲ್ಲಿ ಎಷ್ಟು ಯಥೇಚ್ಛವಾಗಿ ಗಾಳಿ ಆಡುತ್ತೆ ಅಷ್ಟು ನಮ್ಮ ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇರ್ತದೆ. ಹಾಗಾಗಿ ನಮಗೆ ಉತ್ತರ ವಾಯುವ್ಯದಲ್ಲಿ ಬಂದಾಗ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಪಶ್ಚಿಮಕ್ಕೆ ಹತ್ತಿ ಎಡಭಾಗದಿಂದ ಪೂರ್ವ ಟರ್ನ್ ಆಗ್ಬೇಕು. ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಬಂದಾಗ ಇಲ್ಲಿ ಕ್ಲಾಕ್ ವೈಸ್ ದಕ್ಷಿಣಕ್ಕೆ ಹತ್ತಿ ಬಲಭಾಗದಿಂದ ಉತ್ತರಕ್ಕೆ ಟರ್ನ್ ಆಗ್ಬೇಕು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಫೋನ್ ಮಾಡ್ಬಿಟ್ಟು ಸರ್ ಆಂಟಿ ಕ್ಲಾಕ್ ವೈಸಾ ಕ್ಲಾಕ್ ವೈಸಾ, ಇದು ಚೇಂಜ್ ಆದಂಗಿಲ್ಲ, clock wise anti clock wise change ಆಗ್ತಾ ಇರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ಮನೆಯ ಹೊರಗಡೆ ಬಂದಾಗ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ತಗೊಂಡ್ಬಿಡ್ತಾರೆ. ಹಿಂಗ್ ತಗೊಂಡು ಹಿಂಗ್ ಏನೇನೋ ತಗೊಂತೀರ ನೀವು, ಇಲ್ಲೆಲ್ಲ ಮೆಟ್ಲು ತಗೊಂಬಾರ್ದು. ಏನಕ್ಕೆ ಅಂದ್ರೆ ನಾವು ಇಲ್ಲಿಂದ ಹತ್ತಿದಾಗ ಇಲ್ಲಿ ಯಮನ ಸ್ಥಾನಕ್ಕೆ ಬರ್ತೀರಿ, ಇನ್ ಕೆಲವರು ನೈಋತ್ಯಕ್ಕೆ ಬಂದು ವಾಪಸ್ ಹೋಗ್ತಾರೆ. ಈ ತರ ಮೆಟ್ಲುಗಳನ್ನ ಮಾಡಬೇಡಿ. ನಮ್ಗೆ ಇರೋದೇ ಮನೆ ಹೊರಗಡೆ ಅಗ್ನಿ ಪೂರ್ವ ಆಗ್ನೇಯದಲ್ಲಿ ಅಥವಾ ಉತ್ತರ ವಾಯುವ್ಯದಲ್ಲಿ. ಕೆಲವರು ಈಶಾನ್ಯದಲ್ಲಿ ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಮಾಡಿ ಫಸ್ಟ್ ಫ್ಲೋರ್ಗೆ ಹೋಗ್ತೀರಾ, ಅದು ಹೋಗ್ಬಾರ್ದು. ನೆಕ್ಸ್ಟ್ ಬಂದು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಈ ಉತ್ತರ ವಾಯುವ್ಯದಿಂದ ನೈಋತ್ಯ ಮೂಲಕ್ಕೆ ಫುಲ್ಲು ಮಾಡ್ಬಿಡ್ತಾರೆ ಹಿಂಗೆ.
ನೈಋತ್ಯ ಮೂಲೆಯಿಂದ ನಾವು ಎಂಟ್ರಿ ಆಗಬಾರ್ದು. ಹಾಗಾಗಿ ನಮ್ಗೆ ಇರೋದೇ ಎರಡೇ ಚಾನ್ಸು, ಒಂದು ಪೂರ್ವಾಗ್ನೇಯ, ಉತ್ತರ ವಾಯುವ್ಯ. ಇದು ಎರಡರಲ್ಲಿ ಯಾವ್ದು ಬೆಸ್ಟ್ ಸರ್ ಅಂದ್ರೆ ಮತ್ತೆ ನಾವು ಯಾವ ರೋಡ್ ಫೇಸಿಂಗ್ ಇದೆ ಅದನ್ನೆಲ್ಲ ನೋಡ್ಬೇಕಾಗ್ತದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಕ್ಲಾಕ್ ವೈಸು ಆಂಟಿ ಕ್ಲಾಕ್ ವೈಸ್ನ ಅಳವಡಿಸ್ಕೊಳ್ಳಿ. ಇನ್ನು ಮನೆಯ ಒಳಗಡೆ ಮೆಟ್ಲು ಎಲ್ಲೆಲ್ಲಿ ಬರಬಾರ್ದು ಅನ್ನೋದು ಫಸ್ಟ್ ಹೇಳ್ಕೊಡ್ತೀನಿ. ಈಶಾನ್ಯದಲ್ಲಿ ಬರಬಾರ್ದು. ಮನೆ ಒಳಗಡೆ ಡೂಪ್ಲೆಕ್ಸ್ ಮಾಡ್ತಿರಲ್ವಾ, ಈಶಾನ್ಯದಲ್ಲಿ ಮೆಟ್ಲು ಬರಬಾರ್ದು. ಆಗ್ನೇಯದಲ್ಲಿ ಮಾಡ್ತಾರೆ, 100ಗೆ 2% ಆಗ್ನೇಯದಲ್ಲಿ ಮಾಡ್ತಾರೆ, ಮಾಡಬಾರ್ದು. ಒಂದು 15% ನಮಗೆ ನೈಋತ್ಯದಲ್ಲಿ ಮಾಡ್ತಾರೆ, ಮಾಡಬಾರ್ದು. ಇನ್ನು ತುಂಬಾ ಜನ ವಾಯುವ್ಯ ಕಾರ್ನರ್ ಅಲ್ಲಿ ಮಾಡ್ತೀರಾ, ಇದು 40% ಮಾಡ್ತಾರೆ, ಮಾಡಬಾರ್ದು. 5% ನಮಗೆ ಉತ್ತರ ಮಧ್ಯಭಾಗ ಅಥವಾ ಪೂರ್ವ ಮಧ್ಯಭಾಗದಲ್ಲಿ ಮಾಡ್ತಾರೆ, ಮಾಡಬಾರ್ದು. ಇನ್ನೊಂದ್ಸರಿ ಹೇಳ್ತೀನಿ, ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸರಿ ವಿಡಿಯೋ ನೋಡಿ. ಮನೆಯ ಒಳಗಡೆ ಈಶಾನ್ಯದಲ್ಲಿ ಬರಬಾರ್ದು, ಪೂರ್ವ ಮಧ್ಯಭಾಗದಲ್ಲಿ ಬರಬಾರ್ದು, ಮನೆಯ ಒಳಗಡೆ ಅಗ್ನಿಮೂಲೆಯಲ್ಲಿ ಬರಬಾರ್ದು, ನೈಋತ್ಯ, ವಾಯುವ್ಯ ಮತ್ತು ಉತ್ತರ ಮಧ್ಯಭಾಗದಲ್ಲಿ ಮೆಟ್ಲುಗಳು ಬರಬಾರ್ದು. ಎಲ್ಲಿ ಬರ್ಬೋದು ಸರ್ ಅಂದ್ರೆ ನೋಡಿ, ನಮ್ಮ ಮನೆಯಿಂದ ಒಳಗಡೆಯಿಂದ ಒಳಗಡೆ ತಗೊಬೇಕು. ಪೂರ್ವದಿಂದ ಪಶ್ಚಿಮಕ್ಕೆ ಮೆಜರ್ಮೆಂಟ್ ತಗೊಳ್ಳಿ, ಎಷ್ಟಾದ್ರೂ ಇರಲಿ ಅದು. ಈಗ ಸಪೋಸ್ 30 ಅಡಿ ಇದೆ ಅಂತ ಇಟ್ಕೊಳ್ಳಿ, 10 ಅಡಿ ಅಡುಗೆ ಮನೆ ಬಂತು, 10 ಅಡಿ ನಮಗೆ ಮಾಸ್ಟರ್ ಬೆಡ್ರೂಮ್ ಬಂತು. ಈ ಸೆಂಟ್ರಲ್ ಮಾಡಬೇಕು, ಈ ರೀತಿ ದಕ್ಷಿಣ ಮಧ್ಯಭಾಗದಲ್ಲಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಏರಿಯಾ ದೊಡ್ಡದಾಗಿ ನೈಋತ್ಯಕ್ಕೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಹೋಯ್ತು ಅಂದ್ರೆ ಅಲ್ಲಿ ಕೆಟ್ಟೋಯ್ತು ಕೆಲಸ ಅಂತ ಅರ್ಥ, ವಾಸ್ತುಕ್ಕೆ ಬರಲ್ಲ. ಈ ಮಧ್ಯದಲ್ಲೇ ಬರಬೇಕು ನಮ್ಗೆ. ಇದು ಲ್ಯಾಂಡಿಂಗ್ ಆದ್ರೂ ಬರಲಿ ಅಥವಾ ಸ್ಟೆಪ್ಸ್ ಆದ್ರೂ ಬರಲಿ, ಈ ರೀತಿ ಮಾಡ್ಕೊಬೇಕು. ಬೇಕಿದ್ರೆ ಇದನ್ನ ದೊಡ್ಡದ್ ಮಾಡಿ ಇದನ್ನ ಚಿಕ್ಕದ್ ಮಾಡ್ಕೊಬೋದು, ರೂಮ್ ಅಷ್ಟು ದೊಡ್ಡದ್ ಮಾಡಿ ಚಿಕ್ಕದ್ ಮಾಡ್ಬೋದು. ಆದ್ರೆ ಟೋಟಲ್ ಮೆಜರ್ಮೆಂಟ್ ಅಲ್ಲಿ ಅರ್ಧದಿಂದ ನೈಋತ್ಯ ಕಡೆ ಮಾಸ್ಟರ್ ಬೆಡ್ರೂಮ್ ಕಡೆ ಯಾವುದೇ ಕಾರಣಕ್ಕೂ ಬರಬಾರ್ದು. ಓಕೆನಾ? ಇದು ಮೊದಲನೇದು. ಎರಡನೇದು, ಸರ್ ಇಲ್ಲಿ ಕ್ಲಾಕ್ ವೈಸ್ ಹತ್ಬೇಕಾ ಆಂಟಿ ಕ್ಲಾಕ್ ವೈಸ್ ಹತ್ಬೇಕಾ ಅನ್ನೋದು ಮತ್ತೆ ಪ್ರಶ್ನೆ ಬಂತು. ಓಕೆನಾ? ನೋಡಿ, ಇದು 10 ಅಡಿ ಆಯ್ತು, ಇದು 10 ಅಡಿ ಆಯ್ತು, ಇಲ್ಲಿ ಮಧ್ಯೆಯಲ್ಲಿದೆ ನಮಗೆ, ಈ ಕಡೆಗೆ 5 ಅಡಿ, ಈ ಕಡೆಗೆ 5 ಅಡಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ನಾವು ಯಾವ ರೀತಿ ಹತ್ಬೇಕಪ್ಪ ಅಂದ್ರೆ ನೋಡಿ, ಮಾಸ್ಟರ್ ಬೆಡ್ರೂಮ್ ಇದೆಯಲ್ಲ, ಈ ಭಾಗದ ನೈಋತ್ಯ ಮೂಲೆಯಿಂದ ಹತ್ಬೇಕು. ಏನಕ್ಕೆ ಹತ್ತೋದು ಅಂದ್ರೆ ಈ ಭಾರ ಎಲ್ಲ ಬಂದು ಇಲ್ಲಿ ಕುತ್ಕೊಂಡಿರುತ್ತೆ. ಅವಾಗ ಏನಾಯ್ತು ನಮ್ಗೆ, ಅರ್ಧದಿಂದ ಈ ಕಡೆಗೆ ಪಶ್ಚಿಮ ಕಡೆಗೆ ಭಾರ ಬಿದ್ದಾಗಾಯ್ತು. ಇಲ್ಲಿಂದ ಹತ್ತಿ ನಾವು ಈಗ ಮೇಲೆ ಹೋಗಿ ಎಡಭಾಗದಿಂದ ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಹೋಗ್ಬೇಕು. ಅವಾಗ ನಮ್ಗೆ ಏನಾಯ್ತು ನೋಡಿ, ಇಲ್ಲಿ ಅರ್ಧ ಕರೆಕ್ಟಾಗಿ ಚುಕ್ಕಿ ಹಾಕಿದ್ದೀನಿ, ಇಲ್ಲಿ ಅರ್ಧಕ್ಕಿದೆ ಅಂತ ಇಟ್ಕೊಳ್ಳಿ. ಅವಾಗ ನೀವು ಫಸ್ಟ್ ಫ್ಲೋರ್ಗೆ ಎಲ್ಲಿಂದ ಎಂಟ್ರಿ ಆದ್ರಿ? ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ಆದ್ರಿ. ಅವಾಗ ನಿಮಗೆ ಫಸ್ಟ್ ಫ್ಲೋರ್ ವಾಸ್ತುಕ್ ಬಂತು ಅಂತ ಅರ್ಥ. ಅಂದ್ರೆ ನಾವು ಎಂಟ್ರಿ ಆಗ್ತಾ ಇರೋದು ಉಚ್ಚ ಸ್ಥಾನದಿಂದ, ದಕ್ಷಿಣ ಆಗ್ನೇಯದಿಂದ ನಾವು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದೀರಿ ಅಂತ ಅರ್ಥ. ಇಲ್ಲಿ ನಾವು ಕ್ಲಾಕ್ ವೈಸ್ ತಗೊಂಡಾಗ ಏನ್ ತಪ್ಪಾಗುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ.
ಇಲ್ಲಿ ನಾವು ಕ್ಲಾಕ್ ವೈಸ್ ಅಂದ್ರೆ ಬಲಭಾಗದಿಂದ, ಅಂದ್ರೆ ಇಲ್ಲಿ ಫಸ್ಟ್ ಏನಂದ್ರೆ ಮನೆ ಒಳಗಡೆ ದಕ್ಷಿಣಕ್ಕೆ ಹತ್ತಿ ಬಲಭಾಗದಿಂದ ಕ್ಲಾಕ್ ವೈಸ್ ತಗೊಂಡು ಇಲ್ಲಿ ಹೋದ್ರಿ ಅಂತ ಇಟ್ಕೊಳ್ಳೋಣ. ಅವಾಗ ನಮ್ಗೆ ಏನಾಯ್ತು, ಭಾರ ಎಲ್ಲ ನೋಡ್ರಿ, ಇದು ಅರ್ಧಕ್ಕೆ ನಾನು ಡಿವೈಡ್ ಮಾಡಿದೀನಿ, ಪೂರ್ವಕ್ಕೆ ಭಾರ ಬಿತ್ತು. ಸ್ಟಾರ್ಟಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಪೂರ್ವಕ್ಕೆ ಭಾರ ಬಿತ್ತು. ಎರಡನೇದೇನಪ್ಪಾ ಅಂದ್ರೆ ಈ ಅರ್ಧದಿಂದ ಇದು ಅಗ್ನಿ ಮೂಲೆ ಅಂತ ಇಟ್ಕೊಂಡು ಇದು ನೈಋತ್ಯ ಮೂಲೆ ಅಂದ್ರೆ ಫಸ್ಟ್ ಫ್ಲೋರ್ಗೆ ನಾವು ನೈಋತ್ಯ ನೀಚ ಸ್ಥಾನದಿಂದ ಎಂಟ್ರಿ ಆಗ್ತೀರಿ. ನಮಗೆ anti clockwise clockwise important ಆದ್ರೂ ಅದ್ರ ಜೊತೆಲಿ ಇದು ಇಂಪಾರ್ಟೆಂಟು. ನಾವು ಫಸ್ಟ್ ಫ್ಲೋರ್ಗೆ ಎಲ್ಲಿ ಎಂಟ್ರಿ ಆದ್ರಿ, ನೀಚ ಸ್ಥಾನದಿಂದ ಎಂಟ್ರಿ ಆದ್ರಿ. ಹಾಗಾಗಿ ಇಲ್ಲಿ ದಕ್ಷಿಣ ಭಾಗದಲ್ಲಿ ಬಂದಾಗ ನಾವು anti clockwise master bedroom ಹತ್ರ ಭಾರ ಬಿತ್ತು, ಪಶ್ಚಿಮ ಭಾರ ಬಿದ್ದರೆ ಒಳ್ಳೇದು. ಹಿಂಗ್ ಸುತ್ತ ಹಾಕೊಂಡು ಎಡಭಾಗದಿಂದ ಮೇಲೆ ಹೋದಾಗ ನಾವು ಉಚ್ಚ ಸ್ಥಾನದಿಂದ ನಾವು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆದ್ರಿ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈಗ ಇನ್ ಕೆಲವು ಕೇಳ್ತಾರೆ, ಸರ್ ನಮ್ಗೆ ದಕ್ಷಿಣದಲ್ಲಿ ಎರಡು ರೂಮ್ ಬರ್ಬೇಕು, ಈ ಕಡೆ ರೂಮ್ ಕೊಡೋದ ಈ ಕಡೆ ರೂಮ್ ಕೊಡೋದ ಅಂತ. ನೋಡಿ, ಅರ್ಧದಿಂದ ಬೇಕಾದ್ರೆ ಪೂರ್ವ ಕಡೆಗೆ ಮೆಟ್ಲು ಪುಷ್ ಹಾಕ್ಬೋದು. ಇಲ್ಲಿ ರೂಮ್ ಮಾಡಿ ಈ ಕಡೆ ಇಮ್ಮಿಡಿಯೇಟ್ಲಿ ಯೂ ಟರ್ನ್. ಇಲ್ಲೂ ಇದು ಅಷ್ಟೇ, ನಮ್ಗೆ ಆಂಟಿ ಕ್ಲಾಕ್ ವೈಸ್ ಬರ್ಬೇಕು. ನೋಡಿ, ಇಲ್ಲಿಂದ ಹತ್ತಿ ಭಾರ ಎಲ್ಲ ಎಲ್ಲಿ ಬಿತ್ತು, ಪಶ್ಚಿಮ ಬಿತ್ತು. ದಕ್ಷಿಣಕ್ಕೆ ಬಂದು ಎಡಭಾಗದಿಂದ ಉತ್ತರಕ್ಕೆ ಟರ್ನ್ ಆದಾಗ ನಮ್ಗೆ ಅರ್ಧದಿಂದ ಈ ಕಡೆಗೆ ಉಚ್ಚ ಸ್ಥಾನ, ಇದು ಉಚ್ಚ ಸ್ಥಾನ ಆದ್ರೂ ಇನ್ನು ಸ್ವಲ್ಪ ಆ ಕಡೆ ಪುಷ್ ಆಯ್ತಲ್ವಾ, ನಮ್ಗೆ ಎನರ್ಜಿ ಜಾಸ್ತಿ ಸಿಗುತ್ತೆ. ಅದೇ ನಾವು ಈ ರೂಮ್ ಈ ಕಡೆ ಹಾಕ್ಬಿಟ್ಟು ಇದನ್ನ ಮಾಸ್ಟರ್ ಬೆಡ್ರೂಮ್ ಕಡೆ ಹಾಕಿದ್ರೆ ವಾಸ್ತುಕ್ ಬರಲ್ಲ. ನೈಋತ್ಯ ಓಲ್ ಆಗ್ಬಾರ್ದು, ದಕ್ಷಿಣ ಮಧ್ಯಭಾಗ ಅಥವಾ ಒಂದ್ ಸ್ವಲ್ಪ ಈ ಕಡೆ ನಮ್ ಕಾರ್ನರ್ ಅಲ್ಲಿ ಕಟ್ ಆಗ್ಬಾರ್ದು, ಮೆಟ್ಲು ಬರಬಾರ್ದು ಅನ್ನೋದು ಇದಕ್ಕೆ. ಏನಕ್ಕೆ ಅಂದ್ರೆ ಮೋಲ್ಡ್ ಓಲ್ ಆಗುತ್ತೆ, ಆಗ್ಬಾರ್ದು ಅನ್ನೋದು. ಆದ್ರೆ ಇಲ್ಲಿ ಕಂಡೀಷನ್ ಅಪ್ಲೈ ಏನಪ್ಪಾ ಅಂದ್ರೆ, ನೀವು ಇಲ್ಲಿ 6 ಅಡಿ ತಗೊಂತಿರೋ, ಮಧ್ಯೆ ಗ್ಯಾಪ್ ತಗೊಂತಿರೋ, ಅದು ನಿಮಗ್ ಸೇರಿದ್ದು. ಇಲ್ಲಿ ಏನಿರುತ್ತೆ ಅದು ಇಲ್ಲಿ ಓಪನ್ ಕೊಡ್ಬೇಕು. ಇಲ್ಲಿ 6 ಅಡಿ ಕೊಟ್ರೆ ಇಲ್ಲೂ 6 ಅಡಿ, ಇದು 6 ಅಡಿ. ಯಾಕೆಂದ್ರೆ ಇಲ್ಲಿಂದ ಇಲ್ಲಿ 6 ಅಡಿ ಕೊಟ್ಟಿದ್ದೀರಾ, ಇದು 6 ಅಡಿ ತಗೊಬೇಕು. ಅವಾಗ ನಮ್ಗೆ ಏನಾಯ್ತು, ಇಲ್ಲಿ ಮೋಲ್ಡ್ ಕಟ್ ಆಗಿದೆ, ಇಲ್ಲೂ ಮೋಲ್ಡ್ ಕಟ್ ಆಗಿದೆ. ಇಲ್ಲಿ 10 ಅಡಿ ಕಟ್ ಮಾಡಿದ್ರೆ ಇಲ್ಲಿ 10 ಅಡಿ ಕಟ್ ಮಾಡ್ಬೇಕು, ಅವಾಗ ತೂಕ ಬ್ಯಾಲೆನ್ಸ್ ಆಗ್ತದೆ. ಇಲ್ಲ ಅಂದ್ರೆ ಉತ್ತರಕ್ಕೆ ಇಲ್ಲಿ ಕಟ್ ಮಾಡ್ಲಿಲ್ಲ ಅಂದ್ರೆ ಏನಾಗ್ತದೆ, ಇಲ್ಲಿ ಮೋಲ್ಡ್ ಕಟ್ ಮಾಡಿರ್ತೀರಿ, ಇಲ್ಲಿ ಮೋಲ್ಡ್ ಕಟ್ ಮಾಡಿಲ್ಲ ಅಂದ್ರೆ ಉತ್ತರದಲ್ಲಿ ಭಾರ ಇರ್ತದೆ, ದಕ್ಷಿಣದಲ್ಲಿ ಭಾರ ಕಡಿಮೆ ಇರ್ತದೆ. ನಿಮಗ್ ಗೊತ್ತಿರ್ಲಿ, ದಕ್ಷಿಣ ಭಾರ ಇರ್ಬೇಕು, ಉತ್ತರಕ್ಕಿಂತ ಭಾರ ಇರ್ಬೇಕು. ಹಾಗಾಗಿ ಇಲ್ಲಿ ಮೆಟ್ಲು ಬಂತು ಅಂದ್ರೆ ಇಲ್ಲಿ ಡೂಪ್ಲೆಕ್ಸ್ ಡಕ್ ಓಪನ್ ಮಾಡಿ ಬಿಟ್ಬಿಡಕು. ಈಗ ನಾನು ದಕ್ಷಿಣ ಭಾಗದಲ್ಲಿ ಮೆಟ್ಲು ಯಾವ ತರ ಮಾಡಿದೆ ಅಂತ ಹೇಳಿದೆ, ಅದು ಬಿಟ್ಟು ಮೆಟ್ಲು ಎಲ್ಲಿ ಬರ್ಬೋದಪ್ಪ ಅಂದ್ರೆ ನೋಡ್ರಿ, ಪಶ್ಚಿಮ ಮಧ್ಯ ಭಾಗದಲ್ಲಿ ಬರ್ಬೇಕು. ಈ ಕಡೆ ಮಾಸ್ಟರ್ ಬೆಡ್ರೂಮು, ಈ ಕಡೆ ಒಂದು ಬೆಡ್ರೂಮ್ ಇರುತ್ತೆ, ಮಧ್ಯದಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ಈ ಬೆಡ್ರೂಮ್ ದೊಡ್ಡದಾಗಿ ಅರ್ಧದಿಂದ ನೈಋತ್ಯ ಕಡೆ, ಮನೆ ಯಜಮಾನರು ಮಲಗೋದು ನೈಋತ್ಯ ಮೂಲೆಯಲ್ಲಿ ಮಲಗೋದು, ಹಾಗಾಗಿ ಆ ಕಡೆ ಬರಬಾರ್ದು. ಇದು ಆದ್ಮೇಲೆ ಇಲ್ಲಿ ಕ್ಲಾಕ್ ವೈಸ್ ಬರ್ಬೇಕಾ ಆಂಟಿ ಕ್ಲಾಕ್ ವೈಸ್ ಬರ್ಬೇಕಾ ಅಂತ ನೋಡಿ. ಇಲ್ಲಿ ನಾನೇನ್ ಹೇಳ್ತೀನಿ, ಇಲ್ಲಿ ಕ್ಲಾಕ್ ವೈಸ್ ತಗೊಳ್ಳಿ. ಏನಕ್ಕೆ ಅಂದ್ರೆ ಪಶ್ಚಿಮ ಇದು ಮಧ್ಯಭಾಗ, ಈ ಕಡೆ ಉತ್ತರ, ಈ ಕಡೆ ದಕ್ಷಿಣ, ಇದು ದಕ್ಷಿಣ, ಇದು ಉತ್ತರ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಏನಾಯ್ತು ನಮಗೆ, ಅರ್ಧದಿಂದ ಈ ಕಡೆಗೆ ದಕ್ಷಿಣದಲ್ಲಿ ಮೆಟ್ಲು ಸ್ಟಾರ್ಟ್ ಆಗುತ್ತೆ. ದಕ್ಷಿಣದಲ್ಲಿ ಮೆಟ್ಲು ಸ್ಟಾರ್ಟ್ ಆದಾಗ ಈ ಭಾರ ಎಲ್ಲ ಬಂದು ಇಲ್ಲಿ ಕುತ್ಕೊಳ್ಳುತ್ತೆ ದಕ್ಷಿಣದಲ್ಲಿ. ಇಲ್ಲಿಂದ ನಾವು ಪಶ್ಚಿಮಕ್ಕೆ ಹತ್ತಿ ಬಲಭಾಗದಿಂದ ಪೂರ್ವಕ್ಕೆ ಟರ್ನ್ ಆಗ್ಬೇಕು.
ಅವಾಗ ನಮ್ಗೇನಾಯ್ತು, ಈ ಅರ್ಧ ಜಾಗದಿಂದ ಪಶ್ಚಿಮ, ಪಶ್ಚಿಮ ನೈಋತ್ಯ, ಇದು ಪಶ್ಚಿಮ ವಾಯುವ್ಯದಿಂದ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆದ್ರೆ, ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಆದ್ರೆ, ಇಲ್ಲೇನಾದ್ರೂ ಈ ಕಡೆಯಿಂದ ಹಿಂಗ್ ತಗೊಂಡ್ರೆ ಅಂದ್ರೆ ಉತ್ತರದಿಂದ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಉತ್ತರಕ್ಕೆ ಭಾರ ಬೀಳುತ್ತೆ ಒಂದು. ಎರಡನೇದು, ಹಿಂಗ್ ಬಂದು ನಾವು ದಕ್ಷಿಣ ಟರ್ನ್ ಆಗಿ ಪೂರ್ವ ಟರ್ನ್ ಆದಾಗ ಏನಾಗ್ತದೆ, ನಾವು ನೆಕ್ಸ್ಟ್ ಫ್ಲೋರ್ಗೆ ನೈಋತ್ಯದಿಂದ ನೀಚ ಸ್ಥಾನದಿಂದ ಫಸ್ಟ್ ಫ್ಲೋರ್ಗೆ ಅಥವಾ ನೆಕ್ಸ್ಟ್ ಫ್ಲೋರ್ಗೆ ಎಂಟ್ರಿ ಆದಂಗೆ ಆಗುತ್ತೆ. ಬೇಡ, ಪಶ್ಚಿಮ ಮಧ್ಯಭಾಗದಲ್ಲಿ ಬಂದಾಗ ನಾವು ಇಲ್ಲಿ ಕ್ಲಾಕ್ ವೈಸ್ ತೊಗೊಳೋಣ. ಬಲಭಾಗದಿಂದ ಪಶ್ಚಿಮಕ್ಕೆ ಹತ್ತಿ ಮತ್ತೆ ಬಲಭಾಗದಿಂದ ಪೂರ್ವಕ್ಕೆ ಟರ್ನ್ ಆಗ್ಬೇಕು. ಇದನ್ನ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಇದಾದ್ಮೇಲೆ ಸರ್ ಆಗ್ಲೇ ಹೇಳಿದಾಗ ಚಿಕ್ಕ ಮೆಟ್ಲು ಬಂತು ಅಂತ ಇಟ್ಕೊಳ್ಳೋಣ. ಚಿಕ್ಕ ಮೆಟ್ಲು ಸರ್, ಇಲ್ಲಿ ನಾವು ಕಡಿಮೆ ಗ್ಯಾಪ್ ಕೊಡ್ತೀರಿ ಅಥವಾ ಗ್ಯಾಪೇ ಕೊಡಲ್ಲ, ಇಮಿಡಿಯೇಟ್ಲಿ you turn ತಗೊಂತೀರಿ ಅಂದ್ರು ಅಷ್ಟೇ. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಕಡೆಯಿಂದ ಸ್ಟಾರ್ಟಿಂಗ್ ಲ್ಯಾಂಡಿಂಗ್ ಸ್ಟಾರ್ಟ್ ಆಗ್ಬೇಕಿದು. ಇಲ್ಲಿಂದ ಹತ್ತಿ ನಾವು ಪಶ್ಚಿಮಕ್ಕೆ ಹತ್ತಿ ಉತ್ತರಕ್ಕೆ ಮುಖ ಮಾಡಿ ಟರ್ನ್ ಆಗಿ ಮತ್ತೆ ಪೂರ್ವಕ್ಕೆ ಟರ್ನ್ ಆದಾಗ ಉಚ್ಚ ಸ್ಥಾನದಿಂದ ನೆಕ್ಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತೀರಾ. ಕ್ಲಾಕ್ ವೈಸ್ ಬಂತು. ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಬಂದಾಗ ನಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಇಷ್ಟೇ, ಮೆಟ್ಲು ಎಲ್ಲಿ ಬರುತ್ತೆ ಫಸ್ಟ್ ಅಬ್ಸರ್ವ್ ಮಾಡಿ. ಮನೆ ಒಳಗಿದ್ಯಾ ಹೊರಗಿದ್ಯಾ? ಮನೆ ಒಳಗಡೆ ಬಂದ್ರೆ ಕ್ಲಾಕ್ ವೈಸ್ ಎಲ್ಲಿ ಬರಬೇಕು, ಆಂಟಿ ಕ್ಲಾಕ್ ವೈಸ್ ಎಲ್ಲಿ ಬರಬೇಕು? ಮನೆ ಹೊರಗಡೆ ಬಂದ್ರೆ ಒಂದು ಕ್ಲಾಕ್ ವೈಸ್ ಬರ್ತದೆ, ಒಂದು ಆಂಟಿ ಕ್ಲಾಕ್ ವೈಸ್ ಬರ್ತದೆ. ನಿಮ್ಮ ತಲೆಯಲ್ಲಿರೋದು ಒಂದೇ, ಕ್ಲಾಕ್ ವೈಸ್ ಬಲಭಾಗದಿಂದ ತಿರುಗಬೇಕು ಅಂತ. ಮೆಟ್ಲು ಎಲ್ಲಿದೆಯೋ ಆ ಡೈರೆಕ್ಷನ್ ಚೇಂಜ್ ಆಗ್ತಾ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಇದನ್ನ ತುಂಬಾ ಚೆನ್ನಾಗಿ ನೀವು ಒಂದ್ಸರಿ ಇಲ್ಲ ಎರಡ್ ಸರಿ ಮೂರ್ ಸರಿ ವಿಡಿಯೋನ ನೋಡಿ, ಅವಾಗ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ನಿಮ್ಗೆ. ಅರ್ಥ ಆದ್ಮೇಲೆ ದಯವಿಟ್ಟು ಒಂದು ಕಮೆಂಟ್ಸ್ ಅನ್ನ ತಿಳಿಸಿ, ನಮ್ಗೂ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಎನರ್ಜಿ ಇರುತ್ತೆ. ಈಗ ಓದ್ ವಿಡಿಯೋಗೆ ಕಮೆಂಟ್ಸ್ಗೆ ಉತ್ತರ ಕೊಡೋಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ. ತುಂಬಾ ಉತ್ತರಗಳನ್ನ ಆಲ್ರೆಡಿ ಕೊಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಇದೆ. ಆ ವಿಡಿಯೋಗಳಿಗೆ ಇವತ್ತು ನಾನು ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ತುಂಬಾ ಜನ ಸರ್ ನಾವು ವಾಸ್ತು ಕಲಿಬೇಕು, ನೀವು ಕ್ಲಾಸ್ ತೊಗೊಂತೀರಾ, ಯಾವ ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ಕೊಂತ ಇದ್ದೀರಾ. ಇದು ತುಂಬಾ ಜನದ ಪ್ರಶ್ನೆಗಳು, ನಂಗೆ ಫೋನ್ ಮಾಡಿನೂ ಕೇಳ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಇನ್ನೂ ತುಂಬಾ ಕಲಿಯೋದಿದೆ. ಕಲ್ತ ಮೇಲೆ ಖಂಡಿತವಾಗೂ ಇದನ್ನ ಎಲ್ಲರಿಗೂ ಸಿಗ್ಬೇಕು, ಪ್ರತಿಯೊಂದು ಮನೆಗೂ ಸಿಗ್ಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನನಗೂ ಕೆಲವೊಂದು ಗೊಂದಲಗಳಿವೆ, ಯಾಕೆಂದ್ರೆ ನೀವೆಲ್ಲ ನನಗೆ ಪ್ರಶ್ನೆ ಕೇಳ್ತೀರಾ, ನಾನು ಯಾರು ಕೇಳಬೇಕು? ಹಾಗಾಗಿ ನಾನು ಇನ್ನೂ ಕಲಿತಾ ಇದ್ದೀನಿ, ಪ್ರತಿಯೊಂದು ಸೈಟಲ್ಲೂ ಕಲಿತೀನಿ, ಪ್ರತಿದಿನ ಕಲಿತೀನಿ. ನಾನು ರಾತ್ರಿ ಬಂದು ಮಲ್ಕೊಂಡಾಗ ಇವತ್ತು ಯಾವ್ಯಾವ ಸೈಟ್ ವಿಸಿಟಿಂಗ್ ಮಾಡಿದೆ, ಏನೇನು ಮಾಡಿದೆ, ಅಲ್ಲಿ ಇನ್ನೂ ಏನಾದರೂ ಅವ್ರು ಕೊಡ್ಬೋದಿತ್ತ? ಯಾಕಂದರೆ ಕೆಲವರು ಅನಿಲ್ ಸರ್ ಅಂತ ಇದ್ದಾರೆ, ಕುಂಬಳಗೋಡವರು, ಸಾರಿ ಕೋಣನಕುಂಟೆಯವರು ಅನಿಲ್ ಸರ್ ಅಂತ, ಅವ್ರು ಹೇಳ್ತಾರೆ, ಭಾಸ್ಕರ್ ಸರ್ ಇದು ನಿಮ್ಮ ಮನೆ ಅಂತ ತಿಳ್ಕೊಳ್ಳಿ, ಫ್ರೀ ಹ್ಯಾಂಡ್, ನೀವು ಏನು ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ, ನೀವು ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ, ನೀವು ಇಂಜಿನಿಯರ್ ಮಾತೆಲ್ಲ ಬೇಡ, ನೀವು ಹೇಳಿ ಅಂತ ನಮ್ಮ ಜವಾಬ್ದಾರಿ ಕೊಟ್ಟಾಗ ನಮಗೆ ತುಂಬಾ ಭಯ ಇರ್ತದೆ. ಏನಪ್ಪ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಅವ್ರ ಕನಸಿನ ಮನೆ ಕಟ್ತಾ ಇದ್ದಾರೆ, ಅವ್ರ ಮನೆನ ನನ್ನ ಇಷ್ಟದಂಗೆ ಕಟ್ತಾ ಇದ್ದಾರೆ ಅಂತ ನಮಗೂ ಭಯ ಇರ್ತದೆ. ನಾವು ಇನ್ನೂ ಕಲಿತಾ ಇದ್ದೀವಿ. ನಾನು ನನ್ನಲ್ಲಿರ್ತಕ್ಕಂಥ ಕೆಲವೊಂದು ಗೊಂದಲಗಳ ಪ್ರಶ್ನೆಗೆ ಉತ್ತರ ಸಿಕ್ಕಿದ ಮೇಲೆ ವಾಸ್ತು ಕ್ಲಾಸಸ್ ಮಾಡ್ತೀನಿ. ಆವಾಗ ನಾನು ನಿಮ್ಗೆ ಹೇಳ್ತೀನಿ, ನೀವು ಅವಾಗ ಬಂದು ಬೇಕಿದ್ರೆ ನಮ್ಮ ಹತ್ರ ಜಾಯಿನ್ ಆಗ್ಬೋದು. ಅದಾದಮೇಲೆ ರಾಧಾನವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಅದು ಬಿಟ್ಟು ಇನ್ನೊಬ್ರು ಕೇಳಿದ್ದಾರೆ, ಮನೆ ಮುಂದೆ ಹೊಂಗೆ ಮರ ಇರ್ಬೋದಾ ಅಂತ. ಹೊಂಗೆ ಮರ ಆಗಲಿ ಬೇರೆ ಯಾವುದೇ ಆಗಲಿ, ಮನೆ ಮುಂದೆ ಅಂದರೆ ಫಸ್ಟ್ ಏನಪ್ಪ ಅಂದರೆ ಪೂರ್ವದ ರೋಡ್ ಫೇಸಿಂಗ ಉತ್ತರದ ರೋಡ್ ಫೇಸಿಂಗ್ ಆದರೆ 4 ಕಡೆಕ್ಕಿಂತ ಎತ್ತರವಾಗಿರ್ತಕ್ಕಂಥದ್ದು ಯಾವುದೇ ಜಾತಿ ಮರ ಇರಬಾರ್ದು, ಪೂರ್ವ ಮತ್ತೆ ಉತ್ತರ. ಇನ್ನು ಕೆಲವ್ರು ಕೇಳಿದ್ರ ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಯಾವ ಮರ ಹಾಕ್ಬೇಕು, ಯಾವ ಗಿಡ ಹಾಕ್ಬೇಕು ಅಂತ. ನಾನು ಹೇಳೋದು ಇಷ್ಟೇ, ಹಣ್ಣಿನ ಗಿಡ ಹಾಕಿ. ಏನಕ್ಕೆ ಅಂದ್ರೆ ಪಕ್ಷಿಗಳು ಬರ್ಬೇಕು ನಮ್ಮ ಮನೆಗೆ. ನಿಮಗೆ ಅಂತ ಹಾಕ್ಬೇಡಿ, ನಮಗೆ ಅಂತ ಹಾಕ್ಬಾರ್ದು, ನಾವು ಪಕ್ಷಿಗಳಿಗೆ ಅಂತ ಹಾಕಿ. ಹಣ್ಣಿನ ಗಿಡಗಳು ಹಾಕೊಳ್ಳಿ, ಪನ್ನೀರ್ ಹಣ್ಣಿನ ಗಿಡ ಹಾಕೊಳ್ಳಿ. ಪಕ್ಷಿಗಳಿಗೆ ಏನೇನು ತಿಂತವೆ ನೋಡಿ ಅದನ್ನೆಲ್ಲ ಹಾಕೊಳ್ಳಿ. ಅಳಿಲು ಬರುತ್ತೆ ಅದನ್ನ ತಿನ್ನೋದಕ್ಕೆ. ನಾವು ನಮ್ಗ ಅಂತಲ್ಲ ಬೇರೆಯವ್ರಿಗೆ ಅಂತ ಹಾಕಿದಾಗ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಒಂಥರ ಹಾಕ್ಬೇಡಿ, ನಾನಾ ಥರ ಹಣ್ಣಿನ ಗಿಡಗಳಾಕಿ, ಹೂವಿನ ಗಿಡಗಳಾಕಿ. ನಾನು ಹೇಳೋದು ಇಷ್ಟೇ, ದಕ್ಷಿಣ ಪಶ್ಚಿಮ ಎತ್ತರವಾದಂಥ ಮರ ಇರಬೇಕು. ನಿಮ್ಗೆ ಯಾವ್ದು ಅನುಕೂಲ ಇದೆಯೋ ಅದು ಪಕ್ಷಿಗಳಿಗೆ ಹಣ್ಣು ಬಿಡೋ ಅಂತ ಮರಗಳನ್ನ ಹಾಕಿ ಸಾಕಿ ಅದನ್ನ. ಶಿವನವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ಅಗ್ನಿಮೂಲೆಯಲ್ಲಿ ಕಿಚನು ಮತ್ತೆ ಟಾಯ್ಲೆಟು ಎರಡು ಬರ್ಬೋದಾ ಅಂತ. ಎರಡು ಹೆಂಗ್ ಬರೋಕ್ಕಾಗುತ್ತೆ ಸರ್? ಒಂದು ಕಿಚನ್ ಬರಬೇಕು, ಇಲ್ಲಾಂದ್ರೆ ಟಾಯ್ಲೆಟ್ ಬರಬೇಕು. ಕಿಚನ್ನೇ ಬರಬೇಕು, ಟಾಯ್ಲೆಟ್ ಬರಬಾರ್ದು. ಮಂಜು ಅನ್ನೋರು ಒಂದು ಕಮೆಂಟ್ಸ್ ಅಲ್ಲಿ ಒಂದು ಪ್ರಶ್ನೆನ ಕೇಳಿದ್ದಾರೆ, ಸರ್ ನಾನು ನಾರ್ತಲ್ಲಿ ಕಾರ್ ನಿಲ್ಲಿಸ್ತಾ ಇದ್ದೀನಿ, ಆದ್ರೆ ನೀವು ಹೇಳ್ತೀರಾ ಅದು ಡಬಲ್ ಆಗಲಿ ಅಂತ ಕಾರ್ ನಿಲ್ಲಿಸ್ತಾ ಇದ್ದೀನಿ, ನೀವು ಹೇಳ್ತೀರಾ ನಾರ್ತಲ್ಲಿ ಭಾರ ಬೀಳ್ಬಾರ್ದು ಅಂತ, ನಂಗೆ ಸ್ವಲ್ಪ ಕನ್ಫ್ಯೂಸ್ ಇದೆ, ಗೊಂದಲ ಇದೆ, ಅದನ್ನ ಸ್ವಲ್ಪ ಉತ್ತರ ಕೊಡಿ ಅಂತ ಕೇಳಿದ್ದಾರೆ. ನೋಡಿ ಸರ್, ನಾನು ಹೇಳ್ತಾ ಇರೋದು ವಾಯುವ್ಯದಲ್ಲಿ ಕಾರ್ ನಿಲ್ಲಿಸಿ ಅಂತ ಹೇಳ್ತಾ ಇರೋದು. ಇದು ಬಂದು ನಮಗೆ ಉತ್ತರನೂ ಆಗುತ್ತೆ, ಪಶ್ಚಿಮನೂ ಆಗುತ್ತೆ. ಹಾಗಾಗಿ ವಾಯುವ್ಯ ಬಂದು ನಮಗೆ ಭಾರ ಬೀಳ್ಬೋದು, ಬೀಳ್ಬಾರ್ದು, ಎರಡೂ ಆಗುತ್ತೆ. ಉತ್ತರ ಮಧ್ಯಭಾಗದಲ್ಲಿ ನೀವು ಕಾರ್ ನಿಲ್ಲಿಸಿದಾಗ ಫೈನಾನ್ಸ್ ಸ್ಟಕ್ ಆಗ್ಬಿಡುತ್ತೆ, ದಯವಿಟ್ಟು ನಿಲ್ಲಿಸಬೇಡಿ. ನಾನು ಉತ್ತರ ಮಧ್ಯಭಾಗದಲ್ಲಿ ಕಾರ್ ನಿಲ್ಲಿಸಿ ಅಂತ ಯಾರಿಗೂ ಹೇಳಿಲ್ಲ. ನಾನು ಹೇಳ್ತಾ ಇರೋದು ವಾಯುವ್ಯದಲ್ಲಿ ಕಾರ್ ನಿಲ್ಲಿಸಿ ಅಂತ. ಇಲ್ಲಿ ಕಾರ್ ನಿಲ್ಲಿಸಿದ್ರೆ ಜಾಸ್ತಿ ಆಗುತ್ತೆ. ಈಗ ನಿಮ್ಗೆ ಒಂದು ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಂತೀನಿ. Clock wise, anti clock wise ಮೆಟ್ಲು ಯಾವ ರೀತಿ ಬರಬೇಕು ಅಂತ, ಮೆಟ್ಲು ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ನೀವೇ ಡಿಸೈಡ್ ಮಾಡಿ ನಿಮ್ಮ ನಿಮ್ಮ ಪ್ಲಾನ್ಗಳಲ್ಲಿ ಅಳವಡಿಸ್ಕೊಳ್ಳಿ. ಅಳವಡಿಸಿದ ಆದ್ಮೇಲೆ ಒಂದು ಪ್ಲಾನ್ ವೆರಿಫಿಕೇಶನ್ ಅಂತ ಇರುತ್ತೆ, ಅದನ್ನು ಮಾಡಿಸ್ಕೊಳ್ಳಿ. ಈಗ ನನ್ನ ಹತ್ರ ತುಂಬಾ ಜನ ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಂಡಿದ್ದೀರಾ, ಸೈಟ್ ನೋಡೋಕೆ ಬಿಡಲ್ಲ ನೀವು. ಇವತ್ತೊಬ್ರು ಪ್ಲಾನ್ ವೆರಿಫಿಕೇಶನ್ ಕಳಿಸಿದ್ರು, ಅವರು ಸರ್ ಸೈಟ್ ಬಂದು ನೋಡ್ಬಿಡಿ ಅಂದ್ರು. ಅವಾಗ ಅವರು ಸೈಟ್ ಹತ್ರ ಹೋದಾಗ ಉತ್ತರ ವಾಯುವ್ಯ ರೋಡ್ ಕೂತಿದೆ, ಅವ್ರಿಗೆ ಗೊತ್ತೇ ಇಲ್ಲ ಇದು ರೋಡ್ ಕೂತಿದೆ ಅಂತ. ಪ್ಲಾನ್ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ, ರಿಜಿಸ್ಟರ್ ಒಂದು ತಿಂಗಳಾಯ್ತಂತೆ ಮಾಡ್ಕೊಂಡು. ನೋಡ್ರಿ, ಅವ್ರಿಗೆ ಇನ್ನು 3 ದಿನ ಬೇಕು ನಿದ್ದೆ ಮಾಡೋಕ್ಕೆ. ಹಾಗಾಗಿ ದಯವಿಟ್ಟು ನೀವು ಸೈಟ್ ತೊಗೊಳಕ್ಕಿಂತ ಮುಂಚೆ ಅಥವಾ ಪ್ಲಾನ್ ಮಾಡ್ಸೋಕ್ಕಿಂತ ಮುಂಚೆ ಒಂದ್ಸರಿ ನಿಮ್ಗೆ ಯಾರ ಹತ್ರ ಇದ್ದಾರೋ ಅವ್ರನ್ನ ಕರೆಸಿ ತೋರಿಸ್ಕೊಳ್ಳಿ, ಆಮೇಲೆ ಮುಂದುವರಿರಿ. ಎಲ್ಲ ಆದ್ಮೇಲೆ ಕೈಯಾಗಿರೋ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಅವಾಗ ನಮ್ಮ ಹತ್ರಕ್ಕೆ ಬಂದಾಗ ಮೊನ್ನೆ ಒಬ್ರು ಹೇಳ್ತಿದ್ರು, ಸರ್ ಇದಕ್ಕೆ ಏನು ಹೇಳೋದು ಹೇಳಿ ಸರ್ ಅಂತ. 3 ಫ್ಲೋರ್ ನಮ್ಗೆ ಕಟ್ಟಕ್ಕೆ ಹೇಳಿಲ್ಲ, ಜಾಗ ತೋರಿಸಿದ್ರು ಓಕೆ ಅಂತ ಹೇಳಿದೀನಿ. ಪ್ಲಾನ್ ಮಾಡ್ಸೋರೆ ನನಗೆ ಗೊತ್ತಿಲ್ಲ, ಮನೆ ಕೆಲಸ ಮಾಡಿ 1 ವರ್ಷ ಆಗಿದೆ ಗೊತ್ತಿಲ್ಲ, ಎಲ್ಲ ಆಗಿ 80% ಆಗಿ ಹೋಗಿ ನಿಂತ್ಕೊಂಡೈತೆ. ಏನಾದ್ರೂ ಹೇಳಿ ಸರ್ ಅಂತಾರೆ. ಏನ್ ಹೇಳೋಣ ನಾವು, ನೀವೆಲ್ಲ ತಪ್ಪು ಮಾಡ್ಬಿಡ್ತೀರಾ, ಲಾಸ್ಟ್ ತಗೊಂಬಂದು ನಮ್ಮ ಮುಂದೆ ಕುತ್ಕೊಂಡಾಗ ನಮಗೂ ಕಷ್ಟ ಆಗ್ತದೆ. ನೀವು ಕರ್ಸಾಗಿದ್ರೆ ಫಸ್ಟೇ ಕರ್ಸ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಮೊದಲನೇ ಸರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಈ ಥರದ್ದು ತುಂಬ ಕಂಟೆಂಟ್ ಇದೆ. ನಾನು ಪ್ರತಿ ವಾರದಲ್ಲಿ 2 ವಿಡಿಯೋ ಮಾಡ್ತಾ ಇರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ, ನಾವು ಮಾಡೋ ಅಂಥ ಪ್ರತಿ ಒಂದು ವಿಡಿಯೋನು ನಿಮ್ಗೆ ಬರ್ತಾ ಇರುತ್ತೆ. ನಿಮ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಾದರೆ ಫೋನ್ ಮಾಡಿ, ನಾನು ಬಂದು ನಿಮಗೆ ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.